ಸರ್ಕಾರದಲ್ಲಿ ಅನೇಕರಿಗೆ ಅಧಿಕಾರ ಸಿಕ್ಬಿಟ್ರೆ ಅವರು ಸುಮ್ಮನೆ ಕೂತು ಅಧಿಕಾರ ಮಾಡಲ್ಲ. ಸುಮ್ಮನೆ ಯಾವುದ್ರಲ್ಲಾದ್ರೂ ಒಂದು ಕಿತಾಪತಿ ಮಾಡುತ್ತಲೇ ಇರ್ತಾರೆ. ಅನೇಕ ಸಚಿವರು, ಶಾಸಕರು ಭ್ರಷ್ಟಾಚಾರ ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ತಗ್ಲಾಕೊಂಡ್ರೆ ಇನ್ನು ಕೆಲವರು ಹೆಣ್ಣಿನ ವಿಚಾರದಲ್ಲಿ ಲಾಕ್ ಆಗ್ತಾರೆ. ಈ ವಿಚಾರದಲ್ಲಿ ಅನೇಕ ಉದಾಹರಣೆಗಳು ಉಂಟು. ಇದಕ್ಕೆ ಇತ್ತೀಚೆಗೆ ಸೇರ್ಪಡೆಯಾಗಿದ್ದು ಸಚಿವ KN Rajanna. ಕೆಲ ತಿಂಗಳ ಹಿಂದೆ ರಾಜಣ್ಣ ಮೇಲೆ ಯಾರೋ ಒಬ್ಬ ಮಹಿಳೆ ಹನಿ ಟ್ರ್ಯಾಪ್ ಮಾಡೋಕೆ ಬಂದಿದ್ರು ಅಂತ ಆರೋಪ ಮಾಡಿದ್ರು. ಈ ವಿಚಾರ ಎಷ್ಟು ದೊಡ್ಡದಾಯ್ತು ಅಂದ್ರೆ ಮೊದಲಿಗೆ ಸದ್ದು ಮಾಡಿದ್ದೆ ವಿಧಾನಸಭೆ ಕಲಾಪದಲ್ಲಿ. ನನ್ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಅಂತ ರಾಜಣ್ಣ ಮೊದಲಿಗೆ ಹೇಳಿರ್ಲಿಲ್ಲ. ಆದ್ರೆ ಬಿಜೆಪಿಯವರ ಕೈಯಲ್ಲಿ ಹೇಳಿಸಿದ್ರು. ಶಾಸಕ ಯತ್ನಾಳ್ ಸೇರಿ ವಿರೋಧ ಪಕ್ಷದ ನಾಯಕರು ದೊಡ್ಡ ಕೋಲಾಹಲವನ್ನೇ ಎಬ್ಬಿಸಿದ್ರು. ಹಿರಿಯ ಸಚಿವರಾದ ರಾಜಣ್ಣ ಮೇಲೆ ಹೀಗಾಗಿದೆ ಅಂದ್ರೆ ಸಣ್ಣ ಪುಟ್ಟವರ ಗತಿ ಏನು ಅಂತ ದೊಡ್ಡ ಗಲಾಟೆ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದ ರಾಜಣ್ಣ, ನಾನ್ ಮಾತ್ರ ಅಲ್ಲ, ಅನೇಕ ಸಚಿವರ ಶಾಸಕರಿಗೆ ಇದೇ ರೀತಿಯಾಗಿದೆ, ಆದ್ರೆ ನಾನು ಮೊದಲೇ ಎಚ್ಚೆತ್ತುಕೊಂಡೆ ಅಂತ ಹೇಳಿ ದೊಡ್ಡ ಸಂಚಲನಕ್ಕೆ ಕಾರಣವಾದ್ರು. ಇದನ್ನ ಮಾಡಿಸಿದ್ದು ನಮ್ಮವರೇ ಅಂತ ಹೇಳಿ ಇನ್ನೂ ದೊಡ್ಡ ಕೋಲಾಹಲವನ್ನ ಎಬ್ಬಿಸಿದ್ರು. ಈ ರೀತಿ ರಾಜಣ್ಣ ಆರೋಪ ಮಾಡ್ತಾ ಇದ್ದಂತೆ ಎಲ್ಲರ ಗಮನ ಹೋಗಿದ್ದೆ DK Shivakumar ಮೇಲೆ. ಯಾಕಂದ್ರೆ ಈ ಹಿಂದೆ ರಮೇಶ್ ಜಾರಕಿಹೊಳಿ ಸಿಡಿ ರಿಲೀಸ್ ಆದಾಗ ಅದನ್ನ ಮಾಡಿಸಿದ್ದು DKಶಿ ಎಂಬ ಆರೋಪ ಇತ್ತು. ಆದ್ರೆ ರಾಜಣ್ಣ ಎಲ್ಲೂ ಇದನ್ನ ಮಾಡಿಸಿದ್ದು DKಶಿ ಅಂತ ಹೇಳಿರ್ಲಿಲ್ಲ. ಆದ್ರೆ DK Shivakumar ಕಟ್ಟಾ ವಿರೋಧಿಯಾಗಿದ್ದ ಮುನಿರತ್ನ ಮಾತ್ರ ಇದಕ್ಕೆ ಕಾರಣ DKಶಿಯೇ ಅಂದಿದ್ರು. ರಾಜಣ್ಣಗೆ ಈ ಗತಿ ಬಂದ್ರೆ DKಶಿ ಕಾರಣ ಅಂತ ನೇರ ನೇರವಾಗಿ ಆರೋಪ ಮಾಡಿದ್ರು. ಇದಾದ್ಮೇಲೆ ರಾಜಣ್ಣ ಹಾಗೂ DK ನಡುವೆ ಒಂದ್ ರೀತಿಯಲ್ಲಿ ಮುಸುಕಿನ ಗುದ್ದಾಟ ನಡೀತಾ ಇತ್ತು. ಆದ್ರೆ ಈಗ ತಮ್ಮ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಎಂಬ ರಾಜ್ಯ ಸಹಕಾರ ಸಚಿವ KN Rajanna ಅವರ ಆರೋಪ ನಿರಾಧಾರವಾಗಿದೆ. ಸಚಿವರ ಆಪಾದನೆಗೆ ಯಾವುದೇ ಪುರಾವೆ ಇಲ್ಲ ಅಂತ ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸಿ ವಿಚಾರಣೆಯನ್ನ ಅಪರಾಧ ತನಿಖಾ ಇಲಾಖೆ ಪೂರ್ಣಗೊಳಿಸಿದೆ. ಕಳೆದ ವಿಧಾನಸಭೆ ಅಧಿವೇಶನದ ವೇಳೆ ತಮ್ಮ ಮೇಲೆ 3 ಬಾರಿ ಹನಿ ಟ್ರ್ಯಾಪ್ ಯತ್ನ ನಡೆದಿತ್ತು ಅಂತ ಸಚಿವ ರಾಜಣ್ಣ ಗಂಭೀರ ಸ್ವರೂಪದ ಆರೋಪವನ್ನ ಮಾಡಿದ್ರು. ಈ ಕುರಿತು ವಿಚಾರಣೆ ನಡೆಸುವಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ಅವರು ಮನವಿಯನ್ನ ಮಾಡಿದ್ರು. ಇದೇ ವಿಚಾರವಾಗಿ ರಾಜಣ್ಣ ಪುತ್ರ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯ ರಾಜೇಂದ್ರ ಸಹ ಧ್ವನಿ ಎತ್ತಿದ್ರು. ಈ ಮನವಿ ಸ್ವೀಕರಿಸಿದ ಗೃಹ ಸಚಿವರು ಹನಿ ಟ್ರ್ಯಾಪ್ ಆರೋಪದ ಬಗ್ಗೆ ವಿಚಾರಣೆಯನ್ನು ನಡೆಸಿ ವರದಿ ನೀಡುವಂತೆ ಸೂಚಿಸಿದ್ರು. ಅಂತೆಯೇ ಸಿಐಡಿ ವಿಚಾರಣೆಯನ್ನು ನಡೆಸಿತ್ತು. ಈ ಪ್ರಕರಣದ ಕುರಿತು ಸುದೀರ್ಘವಾಗಿ ವಿಚಾರಣೆ ನಡೆಸಿದ ಸಿಐಡಿ ಅಧಿಕಾರಿಗಳು ಕೊನೆಗೆ ಆರೋಪದಲ್ಲಿ ಹುರುಳಿಲ್ಲ ಅಂತ ಶರಾ ಬರೆದು ಸರ್ಕಾರಕ್ಕೆ ವಿಚಾರಣಾ ವರದಿಯನ್ನ ಸಲ್ಲಿಸಿದ್ರು. ಹನಿಟ್ರ್ಯಾಪ್ ಯತ್ನ ಪ್ರಕರಣ ಸಂಬಂಧ ಬೆಂಗಳೂರಿನಲ್ಲಿರುವಂತಹ ಸಚಿವರ ಮನೆ, ಗೃಹ ಸಚಿವರ ಕಚೇರಿ ಹಾಗೂ ಮಧುಗಿರಿ ಕ್ಷೇತ್ರದಲ್ಲಿ ಸಿಐಡಿ ತಂಡ ಪರಿಶೀಲನೆಯನ್ನ ನಡೆಸಿತ್ತು. ಅಲ್ಲದೆ ಸಚಿವರು, ಅವರ ಆಪ್ತ ಸಹಾಯಕರು, ಭದ್ರತಾ ಸಿಬ್ಬಂದಿ ಹಾಗೂ ಮನೆ ಕೆಲಸದವರನ್ನ ಸಿಐಡಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿ ಹೇಳಿಕೆಯನ್ನ ಪಡೆದಿದ್ರು. ಆದ್ರೆ ಯಾರೊಬ್ಬರು ಹನಿಟ್ರ್ಯಾಪ್ ಯತ್ನ ಆರೋಪಕ್ಕೆ ಪೂರಕವಾದ ಮಾಹಿತಿಯನ್ನ ನೀಡಲಿಲ್ಲ ಅಂತ ಸಿಐಡಿ ವರದಿಯಲ್ಲಿ ಉಲ್ಲೇಖಿಸಿದೆ. ತಾವು ಮಾಡಿದ ಆರೋಪಕ್ಕೆ ಸಾಕ್ಷ್ಯ ಒದಗಿಸುವಂತೆ ಸಚಿವರಿಗೆ ಸಿಐಡಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ನೀವೇ ತನಿಖೆ ಮಾಡಿ, ನನಗೆ ಯಾರೂ ಗೊತ್ತಿಲ್ಲ, ನನ್ನ ಮನೆಗೆ ಬಂದು ಕೈ ಹಿಡಿದು ಎಳೆದಾಡಿದಾಗ ಕಪಾಳಕ್ಕೆ ಬಿಗಿದು ಕಳಿಸಿದ್ದೆ, ಆದ್ರೆ ಆ ಹುಡುಗಿಯ ಪರಿಚಯವೂ ಇಲ್ಲ, ಗುರುತು ಇಲ್ಲ ಅಂತ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಸಚಿವರ ಮನೆಯಲ್ಲಿ ಸಿಸಿಟಿವಿ ಅಳವಡಿಸಿರಲಿಲ್ಲ. ಸರ್ಕಾರಿ ನಿವಾಸದ ಸಂದರ್ಶಕರ ನೋಂದಣಿ ಪುಸ್ತಕದಲ್ಲಿ ಸಚಿವರ ಭೇಟಿಗೆ ಬಂದವರ ಮಾಹಿತಿ ಕೂಡ ಸಿಗ್ಲಿಲ್ಲ ಅಂತ ಸಿಐಡಿ ಹೇಳಿದೆ. ಈ ಬಗ್ಗೆ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಪ್ರಕರಣದ ಚರ್ಚೆ ಸದನದಲ್ಲಿ ಆದರೂ ಮಾಧ್ಯಮಗಳು ಸದ್ದು ಮಾಡಿದ್ವು ಅಷ್ಟೇ. ಈಗ ಆ ಸುದ್ದಿಗೆ ಸಿಐಡಿಯವರು ಉತ್ತರ ಕೊಟ್ಟಿದ್ದಾರೆ ಎಂದಿದ್ದಾರೆ. ಆದ್ರೆ ಡಿಕೆ ಶಿವಕುಮಾರ್ ಮಾತ್ರ ನನಗೆ ಈ ಹನಿ ಟ್ರ್ಯಾಪ್ ಆಗಿದ್ದು ಗೊತ್ತಿಲ್ಲ, ತನಿಖೆ ನಡೆದಿದ್ದೇ ಗೊತ್ತಿಲ್ಲ ಅಂದಿದ್ದಾರೆ.
ಇನ್ನೊಂದು ಸರ್, ರಾಜಣ್ಣ ಅವರು ಹನಿ ಟ್ರಾಪ್ ಆರೋಪ ಮಾಡಿದ್ರಲ್ಲ ಸರ್, ಅದಕ್ಕೆ ನಿರಾಧಾರ ಅಂತ ವರದಿ ಕೊಟ್ಟಿದ್ದೀವಿ.
ವರದಿ ಕೊಟ್ಟಿದ್ದಾರೆ ಅಂತ, COD ವರದಿ ಕೊಟ್ಟಿದ್ದಾರೆ ಅಂತೇಳಿ ನಾನು ಇನ್ನೂ ಕೂಡ ನೋಡಿಲ್ಲ. ಅದನ್ನ ನೋಡಿದ ಮೇಲೆ ನಿಮಗೆ ತಿಳಿಸ್ತೀನಿ. ಅಲ್ಲ, ಗೊತ್ತಿಲ್ಲ, ವರದಿಯಲ್ಲಿ ಬಂದ ಮೇಲೆ ವರದಿ ಓದ್ಕೊಂಡು ನಿಮ್ಗೆ ಹೇಳ್ತೀನಿ.
ಗಂಭೀರವಾದಂತ ಆರೋಪ ಮಾಡಿದ್ರು, ಗಂಭೀರವಾದ ಆರೋಪ ಮಾಡಿದ್ರು.
ಅಲ್ಲಲ್ಲ, ಸದ್ದು ನೀವು ಮಾಧ್ಯಮದವರು ಮಾಡಿದ್ರಿ ಅಲ್ಲ,
ಸೆಷನ್ ಸದನದಲ್ಲೇ ಸದ್ಯ
ಸದನದಲ್ಲಿ ಆದ್ರೆ ಸದ್ದು ಮಾಡಾರ ಯಾರು? ನೀವೇ ಅಲ್ವಾ? ನೀವು ಮಾಡಿದ್ರಿ. ಈಗ ಆ ಸದ್ದಿಗೆ ಉತ್ತರ CODನವ್ರು ಕೊಟ್ಟಿದ್ದಾರೆ. ಅದನ್ನ ನಾನು ಇನ್ನೂ ಕೂಡ ನೋಡಿಲ್ಲ. ನೋಡಿದ ಮೇಲೆ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ನಿಮ್ಮ ಹತ್ರ ಮುಚ್ಚಿಡೋದೇನಿದೆ, ಹಂಚ್ಕೊಳ್ತೀನಿ.
ರಾಜಣ್ಣ ಅವ್ರು ಸುಳ್ಳು ಆರೋಪನ ಅಥವಾ ಯಾರಾದ್ರೂ ಒತ್ತಡಕ್ಕೆ ಮಾಡಿದ್ರ ಅಂತ ಸರ್?
ಗೊತ್ತಿಲ್ಲ ಏನು ವರದಿಯಲ್ಲಿ ಏನು ಬಂದಿದೆ ಅಂತ ಹೇಳ್ಬೋದಲ್ಲ.
ರಾಜಣ್ಣ ಅವರ ಹನಿಟ್ರಾಪ್ ಕೇಸಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅನ್ನುವಂಥದ್ದು ಪ್ರೂವ್ ಆಗಿದೆ. ಸಿಐಡಿ ವರದಿ ಕೊಟ್ಟಿದೆ. ದೊಡ್ಡ ಮಟ್ಟದಲ್ಲಿ ಪರೋಕ್ಷವಾಗಿ ನಿಮ್ಮ ವಿರುದ್ಧ ಆರೋಪಗಳನ್ನು ಮಾಡಿದ್ರು. ಈಗ ಯಾವುದೇ ದಾಖಲಾತಿಗಳನ್ನು ಕೊಟ್ಟಿಲ್ಲ. ಹಾಗಾಗಿ
ನನಗೆ ಗೊತ್ತಿಲ್ಲಪ್ಪ, ಅದೆಲ್ಲ ನನಗೇನು ಗೊತ್ತಿಲ್ಲ. ನನಗೆ ನಿಮ್ಮ ಬಾಯಲ್ಲಿ ಕೇಳ್ತಾ ಇದ್ದೀನಿ. ನನಗೂ ಅದಕ್ಕೂ ಏನ್ ಸಂಬಂಧ? ಯಾರು ಕಂಪ್ಲೇಂಟು ಕೊಟ್ಟಿದ್ದು ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಆಗಿದ್ದು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ನಾನು.
ಆದ್ರೆ ಹನಿ ಟ್ರ್ಯಾಪ್ ಕೇಸ್ ಮೊದಲು ಸದನದಲ್ಲಿ ಪ್ರಸ್ತಾಪ ಮಾಡಿದ್ದು ಅಂದು ಬಿಜೆಪಿಯಲ್ಲಿದ್ದು ಈಗ ಉಚ್ಚಾಟನೆಯಾಗಿರೋ ಶಾಸಕ ಯತ್ನಾಳ್ ಮಾತ್ರ ಡಿಕೆಶಿಗೆ ಫುಲ್ ಟಾಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಒಳಜಗಳ ಬಹಿರಂಗವಾಗುವ ಭಯದಿಂದ ಏನೂ ಸಾಕ್ಷಿಗಳಿಲ್ಲ ಅಂತ ಮುಚ್ಚಿ ಹಾಕಿದ್ದಾರೆ. ಇದರಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ರಕ್ಷಣೆ ಮಾಡದೆ ಇದ್ರೆ ಹೈಕಮಾಂಡ್ ನಾಯಕರಿಗೆ ದೊಡ್ಡ ತೊಂದರೆ ಆಗ್ತಾ ಇತ್ತು. ರಾಜಣ್ಣಗೆ ಡಿಸಿಎಂ ಮಾಡ್ತೇವೆ ಅಂತ ಹೇಳಿ ಕೇಸ್ ಮುಚ್ಚಿ ಹಾಕಿದ್ದಾರೆ. ಇದ್ರ ಬಗ್ಗೆ ಪಾಪ ಡಿಕೆ ಶಿವಕುಮಾರ್ಗೆ ಏನೂ ಗೊತ್ತಿರೋ ಇಲ್ಲ, ಅವರು ಮುಗ್ಧ ರಾಜಕಾರಣಿ ಅಂತ ಅತ್ಯಂತ ವ್ಯಂಗ್ಯವಾಡಿದ್ದಾರೆ. ಒಂದ್ ಕಡೆ ವಿಪಕ್ಷ ನಾಯಕ ಅಶೋಕ್ ಹೀಗಾಗುತ್ತೆ ಅಂತ ಮೊದಲೇ ಹೇಳಿದ್ರೆ ನಾವು ಸದನದಲ್ಲಿ ಚರ್ಚೆನೆ ಮಾಡ್ತಾ ಇರ್ಲಿಲ್ಲ. ಸಚಿವ ರಾಜಣ್ಣ ಹನಿ ಟ್ರ್ಯಾಪ್ ಬಗ್ಗೆ ಸದನದಲ್ಲಿ ಅಂಗಲಾಚಿದ್ರು. ಸದನದಲ್ಲಿ ಮಂತ್ರಿಯಾಗಿ ಆರೋಪ ಮಾಡಿದ್ದಾರೆ. ಸುನಿಲ್ ಕುಮಾರ್, ಯತ್ನಾಳ್ ನಾನು ಚರ್ಚೆ ಮಾಡಿದ್ದೇವೆ. ರಾಜಣ್ಣ ಅವರಂತಹ ಮಂತ್ರಿಗೆ ನ್ಯಾಯ ಸಿಗದಿದ್ರೆ ಜನಸಾಮಾನ್ಯರ ಪಾಡೇನು ಅಂತ ಕಾಂಗ್ರೆಸ್ ನಾಯಕರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
CID ಅಧಿಕಾರಿಗಳು ಸರ್ಕಾರದ ಕಂಟ್ರೋಲ್ನಲ್ಲಿ ಇರ್ತಾರೆ. CM ಅವ್ರು ಏನು ಹೇಳಿರ್ತಾರೆ ಹಂಗೆ ಕ್ಲೀನ್ ಚಿಟ್ ಕೊಟ್ಕೊತ ಹೋಗ್ತಾರೆ ಅವರು. KN Rajanna ಅವರು ನಾನು ಅದನ್ನು ಪ್ರಸ್ತಾಪ ಮಾಡಿದಾಗ KN Rajanna ಅವರೇ ಸ್ವಯಂ ಪ್ರೇರಿತವಾಗಿ ವಿಧಾನಸಭೆಯಲ್ಲಿ ಅವರು ತಮ್ಮ ಆದಂತಹ ಒಂದು ಘಟನೆ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ರು. ಇವತ್ತು ಇಲ್ಲ ಥರ ಅಂದರೆ ಕಾಂಗ್ರೆಸ್ ಪಕ್ಷದ ತಮ್ಮ ಒಳಗಿನ ಆಂತರಿಕ ಕಚ್ಚಾಟ ಏನಿದೆ ಅದನ್ನು ಬಹಿರಂಗ ಆಗ್ತದೆ ಅನ್ನುವಂಥ ಭಯದಿಂದ ಇವತ್ತು ಅವರು CODದಿಂದ ಅದನ್ನು ಯಾವುದೇ ಆರೋಪ ಇದೇನು ಸಾಕ್ಷಿಗಳು ಸಿಕ್ಕಿಲ್ಲ ಅಂತೇಳಿ ಮುಚ್ಚು ಹಾಕೋ ಕೆಲಸ ಮಾಡಿದ್ದಾರೆ. ಇದು ಯಾವ ಸರ್ಕಾರ ಇದ್ರೂ ಇದು ನಡೆದೇ ನಡೀತದೆ.
ಯಾರು ಒತ್ತಡ ಇತ್ತು ಇದಕ್ಕೆ ಅಂತ, ಯಾರಿಂದಾಗಿ ವರದಿ?
ಈ ತನಿಖೆ ಬಗ್ಗೆ ಸರ್,
ಯಾರು ಒತ್ತಡಕ್ಕೆ ಹೈಕಮಾಂಡದವ್ರು ಒತ್ತಡ ಇದ್ದೇ ಇರ್ತದೆ. ಹೈಕಮಾಂಡು ಇವತ್ತು DK Shivakumar ರಕ್ಷಣೆಗೆ ಬರಬೇಕಾದಂಥ ಅನಿವಾರ್ಯತೆ ಇದೆ ಹೈಕಮಾಂಡ್ಗೆ. ಯಾಕಂದರೆ DK Shivakumar ಅವರ ಇದರಲ್ಲಿ ರಕ್ಷಣೆ ಮಾಡದಿದ್ದರೆ ಕೇಂದ್ರದ ಕಾಂಗ್ರೆಸ್ನ ಮುಖಂಡರಿಗೆ ಭಾಳ ದೊಡ್ಡ ಭಯ ಇದೆ. ಅದಕ್ಕೆ ಏನಾದರೂ ಮಾಡಪ್ಪ ರಾಜಣ್ಣ, ಸುಮ್ಮನೆ ಕುಳಿತುಗೋ, ಬೇಕಾದರೆ ನೀನು ಉಪಮುಖ್ಯಮಂತ್ರಿ ಮಾಡ್ತದೆ ಹೇಳಿರ್ಬೋದು.
5ನೇ ತಾರೀಕು
ಈ ತನಿಖೆ ಬಗ್ಗೆ DK Shivakumar ಗೊತ್ತೇ ಇಲ್ಲ, ಅದು ದೂರು
ಸಂಬಂಧ ಇಲ್ಲ.
ಯಾರೋ ಯಾವಾಗಲೂ ಪಾಪ DK ಶಿವಕುಮಾರ್ಗೆ ಏನೂ ಗುರುತಿರೋದಿಲ್ಲ.
ಗೊತ್ತಾಗಿರೋದು ಗೊತ್ತಿಲ್ಲ, ತನಿಖೆ ಬಗ್ಗೆ ಗೊತ್ತಿಲ್ಲ, ಅದಕ್ಕೂ ನಮಗೆ ಸಂಬಂಧ ಇಲ್ಲ ಅನ್ನೋ ಹೇಳಿದ್ದಾರೆ.
ಈ ರಾಜ್ಯದಲ್ಲಿ ಅತ್ಯಂತ ಮುಗ್ಧ ರಾಜಕಾರಣಿ, ಏನೂ ಗುರುತಿಲ್ಲಾರ ರಾಜಕಾರಣಿ ಅಂದರೆ DK Shivakumar.
ಅವ್ರಿಗೂ ಏನು ಗೊತ್ತಿಲ್ಲ. ಅಂದರೆ 2 ದಿನ ಅಧಿವೇಶನದಲ್ಲಿ ಅವರು ಫಾರಿನ್ಗೆ ಹೋಗಿದ್ರ, ಅವರು ವಿದೇಶ ಪ್ರವಾಸದಲ್ಲಿದ್ದರು 2 ದಿನ. ಹಂಗಾರೆ ಅಧಿವೇಶನದಲ್ಲಿ 2 ದಿನ ನಡೀತಲ್ಲ. ನಮ್ಮ 18 ಜನ ಸಸ್ಪೆಂಡ್ ಆಗೋಕೆ ಅವರು ಕಾರಣಕರ್ತರಲ್ಲ. ಅವರು ಸಲಹೆ ಕೊಟ್ಟರು, 18 ಜನ ಯಾರ್ಯಾರು ಮಾಡಬೇಕು ಅಂತ ಸಲಹೆ ಕೊಟ್ಟವರೇ ಅವರು. ಮೋಸ್ಟ್ಲಿ ಅವರು ಅಧಿವೇಶನದಲ್ಲಿ ನಿದ್ದೆ ಮಾಡ್ತಾ ಇರ್ಬೇಕಲ್ಲ, ಅದಕ್ಕೆ ಅವ್ರು ಮರ್ತೋಗಿರ್ಬೇಕಲ್ಲ.
ರಾಜಣ್ಣ ವಿಚಾರದಲ್ಲಿ ಏನ್ ನಡೆದಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಂದು ನಡೆದುಕೊಂಡಿದ್ದ ರೀತಿ ನೋಡಿ ಗಂಭೀರವಾಗಿ ನಡೆದಿತ್ತು ಅಂತ ಹೇಳ್ಬೋದಿತ್ತು. ಆದ್ರೆ ಈಗ ಅದು ನಡೆದೇ ಇಲ್ಲ ಅನ್ನೋ ಮಟ್ಟಕ್ಕೆ ಇಡೀ ಕೇಸನ್ನೇ ಕ್ಲೋಸ್ ಮಾಡಿದ್ದಾರೆ.